news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ Devanahalli breaking news. Prajwal pen drive ಪ್ರಕರಣ ಜೆಡಿಎಸ್ ವತಿಯಿಂದ ಡಿಕೆಶಿ ಮತ್ತು ಶಿವರಾಮೇಗೌಡ ವಿರುದ್ಧ ಪ್ರತಿಭಟನೆ ನಡೆದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಇಂದು ಪೆನ್ಡ್ರೈವ್ ವಿಡಿಯೋಗಳನ್ನ ಕನಿಷ್ಠ ಬ್ಲರ್ ಮಾಡದೆಯೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಲು ಬಿಟ್ಟ ಆರೋಪಿಗಳಾದ ಡಿಕೆಶಿ ಮತ್ತು ಶಿವರಾಮೇಗೌಡ ಇವರ ಮೇಲೆ ಕ್ರಮವನ್ನ ಜರುಗಿಸಬೇಕೆಂದು ನೂರಾರು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿ ಡಿಕೆ ಶಿವಕುಮಾರ್ ಮತ್ತು ಶಿವರಾಮೇಗೌಡ ವಿರುದ್ಧ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ ಘಟನೆ ದೇವನಹಳ್ಳಿ ಪಟ್ಟಣದಲ್ಲಿ ನಡೆಯಿತು. ಹಾಗೂ ರಾಜ್ಯಾದ್ಯಂತ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಗಳು, ಆಕ್ರೋಶಗಳಿಂದ ಪ್ರತಿಭಟನೆಗಳು ನಡೆಯುತ್ತಿದೆ. ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ತಪ್ಪು ಮಾಡಿದರೆ ಪ್ರಜ್ವಲ್ ರೇವಣ್ಣ ಮೇಲೆ ಕಠಿಣ ಕ್ರಮವಾಗಲಿ, ಹಾಗೆಯೇ ಈ ಕೇಸನ್ನ ಎಸ್ಐಟಿ ಬದಲಿಗೆ ಸಿಬಿಐ ತನಿಖೆಗೆ ಒಪ್ಪಿಸಬೇಕು. ಹಾಗೂ ಹಲವು ದಿನಗಳಿಂದ ರಾಜ್ಯದಲ್ಲಿ ಎಡಬಿಡದೆ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಚರ್ಚೆಯಾಗಿ ತೊಡಗಿದೆ. ಅನವಶ್ಯಕವಾಗಿ ಹೆಣ್ಣು ಮಕ್ಕಳ ಮಾನ ಹರಾಜಾಗಲು ಡಿಕೆಶಿ ಮತ್ತು ಶಿವರಾಮೇಗೌಡ ಕಾರಣ. ಅವರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಬಿ ಮುನೇಗೌಡ, ತಾಲೂಕು ಅಧ್ಯಕ್ಷ ಆರ್ ಮುನೇಗೌಡ, ರಾಜ್ಯ ಸಮಿತಿ ಸದಸ್ಯ ಬೂದಿಗೆರೆ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಮುಖಂಡರಾದ ಮನಗೊಂಡನಹಳ್ಳಿ ಜಗದೀಶ್, ಕಾಮೇನಹಳ್ಳಿ ರಮೇಶ್, ದೇವರಾಜ್ ಸೇರಿದಂತೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಎಸ್ಐಟಿ ಬೇಡ, ಸಿಬಿಐ, ಎಸ್ಐಟಿ ಬೇಡ, ಸಿಬಿಐ ಕಾಂಗ್ರೆಸ್ಗೆ, ಶಿವಕುಮಾರ್ಗೆ. ಎಸ್ಐಟಿ ಅಂದ್ರೆ ಎಸ್ಐಟಿ ಅಂದ್ರೆ ಶಿವಕುಮಾರ್ ಇಂಡಸ್ಟ್ರಿ, ಎಸ್ಐಟಿ ಅಂದ್ರೆ ಶಿವಕುಮಾರ್ ಇಂಡಸ್ಟ್ರಿ. ಶಿವಕುಮಾರ್ಗೆ, ಸೃಷ್ಟಿಕರ್ತ ಡಿ ಕೆ ಶಿವಕುಮಾರ್ಗೆ. ಹೆಣ್ಣು ಮಕ್ಕಳ ಮಾನ ಬಗ್ಗೆ ಹರಾಜು ಆಗ್ತಾ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ಗೆ, ಶಿವರಾಮೇಗೌಡರಿಗೆ.
ಸರ್ಕಾರ ಇರ್ಬೋದು, ಎಸ್ I T ಇರ್ಬೋದು. ಆದ್ರೆ ಎಸ್ I T ಅವರು ಅವರು ಯಾವುದೇ ಒಂದು ರಾಜಕೀಯ ಪಕ್ಷ.
ಬೆಂಬಲವಾಗಿ ಮಾಡದೆ ಅವರು ಸತ್ಯವನ್ನ ಹೊರ ಜಾಗದಲ್ಲಿ ಇಟ್ಕೊಳ್ಳೋರಾಗಿದ್ದಾರೆ. ಯಾಕೆಂದ್ರೆ ಅವರು ಜಡ್ಜ್ ಮುಂದೆ ಮಾತಾಡ್ತಕ್ಕಂಥ ಯಾವುದೇ ಸ್ಟೇಟ್ಮೆಂಟ್ ಅನ್ನ ಹದಿನೈದು ದಿವಸ ಪತ್ರಿಕೆಯಲ್ಲಿ ಬರ್ತಾ ಇರೋದು ನಮ್ಮ ಕಣ್ಮುಂದೆ ಇದೆ. ಅದು ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಾವೆಲ್ಲ ಒತ್ತಾಯಪೂರ್ವಕವಾಗಿ ಈ ದೇಶದ ಅತ್ಯುನ್ನತ ಸ್ಥಾನದಲ್ಲಿರ್ತಕ್ಕಂಥ ಸಿಬಿಐ ನಾವು ತನಿಖೆಗೆ ಒಳಪಡಿಸಬೇಕು. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು. ಮತ್ತೊಮ್ಮೆ ದೇವೇಗೌಡರು ಮತ್ತು ಕುಮಾರಣ್ಣವರನ್ನ ಕ್ಷಮೆಯನ್ನ ಕೇಳಬೇಕು. ಏನಾದ್ರೂ ನೀವು ರಾಜಕೀಯದಲ್ಲಿ ಒಂದು ಸಮುದಾಯದ ನಾಯಕನಾಗಬೇಕು ಅಂತ ನೀವು ಆಸೆ ಇಟ್ಕೊಂಡಿದ್ರೆ ಅದು ಎಲ್ಲ ಜನರನ್ನ ಮನಸ್ಸನ್ನ ಗೆದ್ದು ನೀವು ನಾಯಕನಾಗಬೇಕಾಗಿತ್ತು. ಇವತ್ತು ಏನು ದೇವೇಗೌಡ ಅಪ್ಪಾಜಿಯವರು ಒಂದು ಒಕ್ಕಲಿಗ ಸಮಾಜದ ಮಹಾನಾಯಕರಾಗಿ, ದೇಶದ ಪ್ರಧಾನಮಂತ್ರಿಗಳಾಗಿ ಬಂದಿರೋದನ್ನ ನೀವು ನೋಡಿ ಸಹಿಸಕ್ಕಾಗದೆ ಅವ್ರ ಮೇಲೆ ಆಪಾದನೆಗಳನ್ನ ಮಾಡಿ ಇವತ್ತು ಜನರಿಗೆ ಅವ್ರ ಮೇಲೆ ಕೆಟ್ಟ ಭಾವನೆ ಬರೋ ರೀತಿ ನಡ್ಕೊಂಡಿದ್ದೀರಾ. ಈ ಕ್ಷಮೆಯನ್ನ ಈ ಕೂಡಲೇ ದೇವೇಗೌಡರು ಮತ್ತೆ ದೇವೇಗೌಡ ಅಪ್ಪಾಜಿಯವರ ಕುಟುಂಬದವ್ರನ್ನ ಕ್ಷಮೆ ಕೇಳಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ನೀವು ಯಾವುದೇ ಕಾರಣಕ್ಕೂ ಈ ಹೆಣ್ಣು ಮಕ್ಕಳ ನೀವು ಮಾನಹಾನಿ ಮಾಡಿರ್ತಕ್ಕಂಥ ನಿಮ್ಮ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಘೋಷಣೆ ಮಾಡ್ತಾ ಇದ್ದೀವಿ. ಈ ಕೂಡಲೇ ಆ ಹೆಣ್ಣು ಮಕ್ಕಳನ್ನು ಕೂಡ ನೀವು ಕ್ಷಮೆ ಕೇಳಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿ ತಪ್ಪುಗಳನ್ನ ಮಾಡೋದಕ್ಕೆ ನಿಮ್ಗೆ ಅವಕಾಶ ನಾವು ಮಾಡಿಕೊಡಲ್ಲ. ಈ ಕೂಡಲೇ ನೀವು ರಾಜೀನಾಮೆಯನ್ನು ಕೊಟ್ಟು ಸರ್ಕಾರದಿಂದ ಇಳಿದು ಹೊರಗಡೆ ಹೋಗ್ಬೇಕು ಅಂತೇಳಿ ದೇವರಲ್ಲಿ ನಮ್ಮ ತಾಲೂಕಿನ ಎಲ್ಲ ಜನತೆ ಒಗ್ಗಟ್ಟಾಗಿ ನಿಮ್ಮ ವಿರೋಧ ಮಾಡ್ತಾ ಇದ್ದೀವಿ. ನೀವು ಇದು ನೋಡಿ ಈ ಕೂಡಲೇ ನೀವು ಸರ್ಕಾರನ ಈ ಸರ್ಕಾರದಿಂದ ಹಿಂದೆ ಸರಿಬೇಕು. ಮುಂದೆ ಈ ರೀತಿ ಅನಾಹುತಗಳನ್ನು ಆಗದಿದ್ದರೆ ನೋಡ್ಕೋಬೇಕು. ನೀವು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಪೆನ್ ಡ್ರೈವ್ ಅನ್ನ ಯಾವ ರೀತಿ ಬಿಟ್ಟಿದೆ ಅಂತ ಆ ಸಿದ್ದರಾಮೇಗೌಡ ಒಬ್ಬ ದಳ್ಳಾಳಿ, ನಮ್ಮ ಪಕ್ಷದಲ್ಲೇ ಇದ್ದು ನಮ್ಮ ಪಕ್ಷದಲ್ಲೇ ಬೆಳೆದಂತ ಒಬ್ಬ ನಾಯಕ ಹೋಗಿ ಆ ದಳ್ಳಾಳಿ ಕೆಲಸ ಮಾಡಿ ವಿಡಿಯೋಗಳಲ್ಲಿ ಬಂದಿರೋದು ನಿಮ್ ಕಣ್ಮುಂದೆ ಇದೆ. ಇದಕ್ಕೆಲ್ಲ ನೀವು ಏನ್ ಕ್ರಮ ತಗೊಂಡ್ರಿ? ಮತ್ತೆ ಆ ಪೆನ್ ಡ್ರೈವ್ ವಿತರಣೆ ಮಾಡಿದವನು ಮಲೇಷ್ಯಾದಲ್ಲಿ ಹೋಗಿ ಕೂತಿದ್ದಾನೆ, ಅವನ ಬಗ್ಗೆ ಏನ್ ಕ್ರಮ ತಗೊಂಡ್ರಿ? ಇವತ್ತು ದೇವೇಗೌಡ ಕುಟುಂಬವನ್ನ ಮತ್ತೆ ಜೆಡಿಎಸ್ ಪಕ್ಷವನ್ನ ಏನು ನೀವು ನಿರ್ಮಾಣ ಮಾಡಬೇಕು ಅಂತ ಹೊರಟಿದ್ದೀರಿ, ಆ ಕನಸನ್ನ ನನಸು ಮಾಡೋದಕ್ಕೆ ನಾವು ಯಾರು ಬಿಡೋದಿಲ್ಲ. ನಾವೆಲ್ಲ ಒಗ್ಗಟ್ಟ ಹೋರಾಟ ಮಾಡಿ ಅವರ ಕುಟುಂಬದ ಬೆಂಬಲಕ್ಕೆ ನಾವಿದ್ದೀವಿ. ನಮ್ಮ ಪಕ್ಷ ಇದೆ, ನಮ್ಮ ಮುಖಂಡರುಗಳಿದ್ದಾರೆ. ನಾವೆಲ್ಲ ಒಗ್ಗಟ್ಟ ಹೋರಾಟ ಮಾಡಿ ದೇವೇಗೌಡ ಅಪ್ಪಾಜಿಯವರ ಮತ್ತೆ ಕುಮಾರಣ್ಣ ಅವರ ಕುಟುಂಬಕ್ಕೆ ಸಂಪೂರ್ಣ ಸಹಕಾರವನ್ನು ನಾವು ಬೆನ್ನೆಲುಬಾಗಿ ನಿಂತು ಅವರು ಏನೇ ಒಂದು ಜವಾಬ್ದಾರಿ ಕೊಟ್ಟರು ನಾವು ನಿಭಾಯಿಸಕ್ಕೆ ರೆಡಿ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಇಷ್ಟು ಬಿಸಿಲಾದ್ರೂ ಕೂಡ ನಮ್ಮೆಲ್ಲ ಮುಖಂಡರುಗಳು ಇಷ್ಟೊಂದು ಒಗ್ಗಟ್ಟ.
ಸಾರ್ವಜನಿಕರಿಗೆ ಅದೊಂದು ವಿಚಿತ್ರವಾದಂತ ಅಭಿವೃದ್ಧಿ ಮಾಡದೆ ಈ ಸರ್ಕಾರ ನುಣುಚ್ಕೊಳ್ಬೇಕಾದ್ರೆ ಜನರ ಮನ್ಸನ್ನ ಬೇರೆ ಕಡೆ ಸೆಳಿಬೇಕು ಅನ್ನೋ ಉದ್ದೇಶದಿಂದ ಯಾವುದೋ ಒಂದು ಅಶ್ಲೀಲವಾದಂತ ಮಹಿಳೆಯರ ಒಂದು ಚಿತ್ರಗಳನ್ನ ಬಿಡುಗಡೆ ಮಾಡಿ
ಈ ದೇ ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡ ಅಪ್ಪಾಜಿ ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಕುಮಾರಣ್ಣವ್ರನ್ನ ತೇಜೋವಧೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮತ್ತೆ ನಮ್ಮ ಪಕ್ಷ ಎನ್ ಡಿ ಎ ಜೊತೆ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭವನ್ನ ಅವ್ರು ಸಹಿಸಕ್ಕಾಗದೆ ಈ ರೀತಿಯಾಗಿ ಅವ್ರನ್ನ ಅಪಪ್ರಚಾರ ಮಾಡಿ ಅವರ ಒಂದು ಕುಟುಂಬನ ಮತ್ತೆ ಅವರ ಒಂದು ಪಕ್ಷವನ್ನ ಮುಗಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಉಪ ಮುಖ್ಯಮಂತ್ರಿಗಳಿಗೆ ನಾವು ವಿರೋಧವನ್ನು ವ್ಯಕ್ತಪಡಿಸಿ ಆ ನೈತಿಕ ಹೊಣೆಯನ್ನು ಇವತ್ತು ಶಿ- ಏನು ಮ- ಹೆಣ್ಣು ಮಕ್ಕಳ ಬಗ್ಗೆ ವಿಚಿತ್ರವಾಗಿ ವಾಟ್ಸಾಪ್ಗಳಲ್ಲಿ ಬಿಡಕ್ಕೆ ಸಹಕಾರ ಕೊಟ್ಟಂತ ಡಿ ಕೆ ಶಿವಕುಮಾರ್ ಅವರು, ಅವ್ರ ಜೊತೆ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು ಒಟ್ಟಿಗೆ ಇಬ್ರು ರಾಜೀನಾಮೆಯನ್ನು ಕೊಟ್ಟು ತಮ್ಮ ಮಾಡಿರ್ತಕ್ಕಂಥ ತಪ್ಪನ್ನು ಈ ರಾಜ್ಯದ ಜನತೆಯಲ್ಲಿ ಕ್ಷಮೆ ಕೇಳಬೇಕು ಅಂತ ಹೇಳಿ ಇವತ್ತು ನಾವು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಪ್ರತಿಭಟನೆ ಮಾಡಿದ್ದೀವಿ. ದೇವೇಗೌಡ ಅಪ್ಪಾಜಿಯವರು ಮತ್ತೆ ಕುಮಾರಣ್ಣವರು ಅವರಿಬ್ರು ಕೂಡ ರಾಜಕೀಯ ಆಡಳಿತದ ಅವಧಿಯಲ್ಲಿ ಯಾವುದೇ ಒಂದು ಅ, ಪ್ರ- ಕಪ್ಪು ಚುಕ್ಕಿ ಇಲ್ಲದೆ ಕೆಲಸ ಮಾಡಿರ್ತಕ್ಕಂಥದ್ದು ಮತ್ತೆ ಸ್ತ್ರೀಯರ ಬಗ್ಗೆ ವಿಶೇಷವಾದಂತ ಗೌರವ ಇಟ್ಕೊಂಡಿರತಕ್ಕಂಥದ್ದು, ಇದನ್ನೆಲ್ಲಾನು ಆ ಅವ್ರಿಗೆ ಸಂಪೂರ್ಣವಾಗಿ ಕಿತ್ಕೊಬೇಕು. ಅವ್ರಿಗೆ ಯಾವುದೇ ಜವಾಬ್ದಾರಿ, ಯಾವುದೇ ಒಂದು ಈ ಜನಗಳ ಮಧ್ಯೆ ಹೋಗ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಕುತಂತ್ರಕ್ಕೆ ದೇವೇಗೌಡರಿಗೆ, ನಮ್ಮ ದೇವೇಗೌಡ ಅಪ್ಪಾಜಿಯವರು ಮತ್ತೆ ಕುಮಾರಣ್ಣ ಪರವಾಗಿ ಡಿ ಕೆ ಶಿವಕುಮಾರ್ಗೆ ಮತ್ತೆ ದೇವೇಗೌಡರಿಗೆ ನಾವು ಧಿಕ್ಕಾರವನ್ನ ಕೂಗ್ತಾ ಇದ್ದೀವಿ. ಅಲ್ಲಿ ಎಚ್ಚರ, ನೀವು ಯಾವುದೇ ಕಾರಣಕ್ಕೂ ಎಷ್ಟೇ ಒತ್ತಡ ಹಾಕಿದ್ರು ಅವ್ರು ನಿಮ್ಮಿಂದ ಏನೂ ಮಾಡಕ್ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಆ ಕುಟುಂಬದ ಜೊತೆಗಿದ್ದೀವಿ ಅಂತ ನಾನು ಈ ಸಂದರ್ಭ.
news Karnataka ಒಂದು ವರದಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿಗಾರ ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.